ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ಸುನಂದಾ ಪಿ.
ಸುನಂದಾ ಪಿ.
ಪಿ.
ಎಲ್ಲಿರೋದು ತಾವು?
ಮಾರನಾಯಕನಹಳ್ಳಿ.
ಮಾರನಾಯಕನಹಳ್ಳಿ.
ಮಾರನಾಯಕನಹಳ್ಳಿ, ನೆಲಮಂಗಲ ರೋಡ್.
ಎಲ್ಲಿ?
Nelamangala road.
Nelamangala road, okay. ಸ್ವಲ್ಪ ದೂರ.
ಸ್ವಲ್ಪ ದೂರ.
ದೂರದಿಂದ ಬಂದಿದ್ದೀರಿ. <laughs> ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆ ಕೇಳ್ತೀನಮ್ಮ. ಮೊದಲನೇ ಪ್ರಶ್ನೆ ತಮಗೆ, ಪ್ರಿಯವ್ರತ ರಾಜನು ಸಂಸಾರದಲ್ಲಿ ವಿರಕ್ತನಾಗಿ ತಪವನ್ನು ಆಚರಿಸುವ ವಿಷಯವನ್ನು ಕೇಳಿ ಯಾರು ಆತನ ಬಳಿಗೆ ಬಂದರು? ಪ್ರಿಯವ್ರತ ರಾಜನು ಸಂಸಾರದಲ್ಲಿ ವಿರಕ್ತನಾಗಿ ಇರುವುದನ್ನು ಕಂಡು ಕೇಳಿ ತಪಸ್ಸನ್ನು ಆಚರಿಸುವ ವಿಷಯವನ್ನು ಕೇಳಿ ಯಾರು ಆತನ ಬಳಿಗೆ ಬಂದರು?
ಬ್ರಹ್ಮದೇವರು ಬಂದರು.
ಬ್ರಹ್ಮದೇವರು ಬಂದರ?
ಬ್ರಹ್ಮದೇವರು. ಎಸ್.
ಕರೆಕ್ಟಾ?
ಕರೆಕ್ಟ್.
ಸರಿಯಾದ ಉತ್ತರ. ಬ್ರಹ್ಮದೇವರು ಬರ್ತಾರೆ. ಯಾಕೆಂದ್ರೆ ಈಗ ಜ್ಞಾನಿಗಳು ಇವರು ದೊಡ್ಡ ದೊಡ್ಡ ಮಹಾನುಭಾವರು ಬರೋದೇನಂದ್ರೆ ಸಂಸಾರದಲ್ಲಿ ವಿರಕ್ತಿ ಆದ್ಮೇಲೆ ಸಂಸಾರದಲ್ಲೇ ಬಿದ್ದು ಇದು ಮಾಡೋವಾಗ ಯಾರು ಬರಲ್ಲ. ಅವಾಗ ನಿನ್ನ ಹಣೆ ಬರ ಏನಾರು ಮಾಡ್ಕೊಂತ ಹೇಳ್ಬಿಡ್ತಾರೆ ಆ ರೀತಿ. ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಭಾಗವತದಲ್ಲಿನ ಓತಂ ಪ್ರೋತಂ ಪಟವತ್, ಓತಂ ಪ್ರೋತಂ ಪಟವತ್ ಎಂಬುದಕ್ಕೆ ಏನೆಂದು ಅರ್ಥೈಸಬೇಕೆಂದು ಸ್ಕಾಂದ ಪುರಾಣದಲ್ಲಿ ವಾಕ್ಯವಿದೆ.
ದಾರದಲ್ಲಿ ಚಿಂದಿ ಬಟ್ಟೆಯನ್ನು ಹೊಲಿದ ಜಗತ್ತು ಪರಮಾತ್ಮನಲ್ಲಿ ನಿಶ್ಚಯ ಆಶ್ರಯಿಸಿ ನಿಂತಿದೆ ಎಂದು ಸ್ಕಾಂದ ಪುರಾಣ.
ಹೇಗೆ ನಿಂತಿದೆ ಅಂತ ಹೇಳಿದ್ರು ಇಲ್ಲಿ? ಓತಪ್ರೋತವಾಗಿ. ಓತಪ್ರೋತವಾಗಿ ಅಂದ್ರೆ ಈ ಒಂದು ಬಟ್ಟೆ ಇರುತ್ತೆ, ಆ ಬಟ್ಟೆಗೆ ಹಿಂಗನು ಹಿಂಗನು ದಾರ ಇರುತ್ತೆ ನೋಡಿ, ಗಮನಿಸಿ. ಈ ಕಡೆನೂ ಇರುತ್ತೆ, ಹಿಂಗೂ ಇರುತ್ತೆ. ಅಂದ್ರೆ ಒಂಚೂರು ಅಲ್ಲಿ ಇದು ಕಾಣಬಾರ್ದು, ಆ ರೀತಿ ಒಂದು ಓತಪ್ರೋತವಾಗಿ ಹೊಂದ್ಕೊಂಡ್ಬಿಡುತ್ತೆ ಅದು. ಅಲ್ಲಿ ಎಲ್ಲಿ ಇದು ಇತ್ತು, ಚಿಂದಿ ಆಗಿತ್ತು, ಎಲ್ಲಿ ಹರಿದಿತ್ತು, ಎಲ್ಲಿ ಇದಾಗಿತ್ತು ಗೊತ್ತಾಗಲ್ಲ. ಆ ರೀತಿ ಏನಂತಂದ್ರೆ ಇಲ್ಲಿ ಏನು ಹೇಳ್ತಾರೆ ಭಾಗವತದಲ್ಲಿ, ಓತಂ ಪ್ರೋತಂ ಪಟವತ್ ಅಂತ ಹೇಳಿ ಸ್ಕಾಂದ ಪುರಾಣದಲ್ಲಿ ಬಂದಿದೆ. ಈ ಒಂದು ಈ ರೀತಿ ಅರ್ಥೈಸ್ಬೇಕು ಅದಕ್ಕೆ. ಏನಂದ್ರೆ ಓತಪ್ರೋತವಾಗಿ ದಾರದಲ್ಲಿ ಅದರಿಂದ ಹೊಲಿದ ಚಿಂದಿ ಬಟ್ಟೆಗಳಂತೆ ಜಗತ್ತು ಪರಮಾತ್ಮನಲ್ಲಿ ಆಶ್ರಯಿಸಿ ನಿಂತಿದೆ ಎಂದು ಸ್ಕಾಂದ ಪುರಾಣ ವಾಕ್ಯವಿದೆ. ಸರಿಯಾದ ಉತ್ತರ. ಮೂರನೇ ಪ್ರಶ್ನೆಗೆ ಹೋಗೋಣ. ಪರಮಾತ್ಮನ ಸ್ವಾಭಾವಿಕ ಭಕ್ತರನ್ನು ಏನೆಂದು ಕರೆಯುತ್ತೇವೆ? ಸ್ವಾಭಾವಿಕ ಭಕ್ತರನ್ನು ಏನೆಂದು ಕರೆಯುತ್ತೇವೆ?
ದೇವತೆಗಳು ಎಂದು ಕರೆಯುತ್ತೇವೆ.
ಅವರು ಸ್ವಾಭಾವಿಕವಾಗಿ ಭಕ್ತರನ್ನು ಏನಂತ ಕರೀತಾರೆ? ದೇವತೆಗಳೇ ಅವರು, ಮಾನವರಲ್ಲ, ದೇವತೆಗಳೇ. ಯಾಕೆಂದ್ರೆ ಯಾವಾಗಲೂ ಭಗವನ್ ನಾಮಸ್ಮರಣೆಯಲ್ಲೇ ಇರ್ತಾರೆ. ಕೂತ್ರೆ, ನಿಂತ್ರೆ, ಯಾರು ಕಂಡ್ರೆ ಅದನ್ನೇ ಉಪದೇಶ ಮಾಡ್ತಾ ಇರ್ತಾರೆ. ಅಂಥವ್ರನ್ನ ಏನಂತ ಕರೀತಾರೆ?
ದೇವತೆಗಳು.
ದೇವತೆಗಳಂತಾನೆ ಭಾವಿಸಬಹುದು ಅಂತ ಹೇಳ್ತಾರೆ.
ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಕಷ್ಟಗಳೆಲ್ಲವ ಪರಿಹರಿಸಿ ಮನ, ಇಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವ ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಉಡುದಾರ ಓಡ್ಯಾಣ ಸಕಲಾಭರಣ, ಬೆಡಗು ಪೀತಾಂಬರ ಶತರ ವಿಕಿರಣ, ಕಡಗ ಗಗ್ಗರೆ ಪೆಂಡೆಯ ನಿಟ್ಟ ಚರಣ, ಒಡೆಯ ಪುರಂದರ ವಿಠಲನ ಕರುಣ ಕೃಷ್ಣ ಮೂರುತಿ ಕಣ್ಣ ಮುಂದೆ ನಿಂತಂತೆ ಇದೆ. ಸದಾ ಪರಮಾತ್ಮನಲ್ಲೇ ಅವರ ಮನಸ್ಸು ಇಟ್ಟಿರ್ತಾರೆ. ಅದಕ್ಕೆ ಪರಮಾತ್ಮನನ್ನೇ ನೆನೆಸ್ತಾ ಇರ್ತಾರೆ. ಅಂಥವ್ರನ್ನ ಏನಂತಾರೆ?
ದೇವತೆ
ದೇವತೆಗಳು ಅಂತ ಕರೀತಾರೆ. ಇನ್ನು ಕೊನೆ ಪ್ರಶ್ನೆಗೆ ಹೋಗೋಣ. ಶ್ರೀ ಕೃಷ್ಣನ ಬಾಲಲೀಲೆಗಳನ್ನು ನೋಡುವ ಭಾಗ್ಯ ಯಾರಿಗೆ ಲಭ್ಯವಾಗಲಿಲ್ಲ? ಕೃಷ್ಣನ ಬಾಲಲೀಲೆಗಳನ್ನು ನೋಡಲಿಕ್ಕೆ ಯಾರಿಗೆ ಸಾಧ್ಯವಾಗಲಿಲ್ಲ?
ದೇವಕಿ.
ದೇವಕಿಗೆ. ಮತ್ತೆ? ಹೌದು, ದೇವಕಿಗೆ. ಯಾಕೆಂದ್ರೆ ಹುಟ್ಟಿದ ತಕ್ಷಣ ಏನಾಗತ್ತೆ, ಕರ್ಕೊಂಡು ಹೋಗ್ಬಿಡ್ತಾನೆ ನಂದಗೋಪ ಅಲ್ವಾ? ಕರ್ಕೊಂಡು ಹೋಗ್ಬಿಡ್ತಾನೆ, ನೋಡ್ಲಿಕ್ಕೆ ಆಗೋದಿಲ್ಲ.
ವಸುದೇವ ಕರ್ಕೊಂಡು.
ವಸುದೇವ ದೇವಕಿಯರಿಗೆ ಕೃಷ್ಣನ ಬಾಲಲೀಲೆಯನ್ನು ನೋಡಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾರು ನೋಡ್ತಾರೆ? ಯಶೋದೆ ನಂದಗೋಪ ನೋಡ್ತಾರೆ ಅಲ್ವಾ?
ಯಶೋದೆ.
ಅವ್ರಿಗೆ ಆ ಭಾಗ್ಯ ಇದೆ, ಇವ್ರಿಗಿಲ್ಲ. ಸರಿಯಾದ ಉತ್ತರ. ತಾವು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದ.
ಧನ್ಯವಾದಗಳು. ಹರೇ ಶ್ರೀ.